ಊರ ಕಣ್ಣೋ ಯಾರ ಕಣ್ಣೋ, ಮಾರಿ ಕಣ್ಣೋ ಹೋರಿ ಕಣ್ಣೋ, ಯಾವ ಮಸಣೆ ಕಣ್ಣು ಬಿತ್ತಮ್ಮ, ನಮ್ ಶಿವಣ್ಣನ್ ಕಣ್ಣೇ ಬಿತ್ತಮ್ಮ. ನೋಡ್ಬೋದು ಸ್ನೇಹಿತರೆ, ಇಡ್ಲಿ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಹುಳಿ ಬಂದಿದೆ. ಅದನ್ನು ಕೂಡ ರೆಡಿ ಮಾಡಿ ಮಡಗ್ಬಿಟ್ಟು ಆನಂತರ ಬೇರೆ ಕೆಲಸ ಮಾಡೋಣ ಬನ್ನಿ. ಆಲೂಗೆಡ್ಡೆ ಪಲ್ಯ ಸ್ನೇಹಿತರೆ, ಮೊದಲಿಗೆ ಪಾತ್ರೆ ಮಡಿಕೊಳ್ಳಿ, ಆನಂತರ ಎಣ್ಣೆ ಹಾಕಿ. ಎಣ್ಣೆ ಸಂಜೆ ಹಾಕೋ ಎಣ್ಣೆ ಅಲ್ಲ, ಬೆಳಿಗ್ಗೆ ಯಾವತ್ತು ಅಡ್ಗೆಗೆ ಬಳಸುವ ಎಣ್ಣೆ. ಸಾಸಿವೆ ಹಾಕೊಳ್ಳಿ. ಸಾಸಿವೆ ಸ್ವಲ್ಪ ಚಿಟರ್ ಪಟರ್ ಅಂದ್ಮೇಲೆ ಕರಿಬೇವು ಹಸಿಮೆಣಸಿಕಾಯಿ ಹಾಕೊಳ್ಳಿ. ಅದ್ಭುತವಾದಂತಹ ಸೌಂಡ್ ಬರ್ತಿದೆ, ಚಿಟರ್ ಪಟರ್. ಕಡ್ಡಿ ಪೀಸ್ ಈರುಳ್ಳಿ ತಗೊಳ್ಳಿ, ಅದನ್ನು ಕೂಡ ಹಾಕೊಳ್ಳಿ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಹಾಕಿ ಮಿಕ್ಸ್ ಮಾಡಿಬಿಡಿ. ರುಚಿಗೆ ತಕ್ಕಷ್ಟು ರುಚಿ ಅರಿಶಿಣ ಹಾಕಿ ಚೆನ್ನಾಗಿ ಮಿಶ್ರಣವನ್ನ ಮಾಡಿದರೆ ಆಲೂಗೆಡ್ಡೆಗೆ ರೆಡಿಯಾದಂತ ಅದ್ಭುತವಾದಂತ ಗೊಜ್ಜು, ಈರುಳ್ಳಿ ಗೊಜ್ಜು ರೆಡಿಯಾಗುತ್ತದೆ. ಸ್ವಲ್ಪ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಲೋ ಫ್ಲೇಮ್ ಅಲ್ಲಿ ಬೇಯಿಸಿಟ್ಟ ಅಂತಂದ್ರೆ ರೆಡಿ ಆಗುತ್ತೆ. ರೆಡಿ ಆದ್ಮೇಲೆ ತೋರಿಸ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪಲ್ಲಿ ಏನಿಟ್ಟಿದ್ದಾರೆ ಗೊತ್ತಿಲ್ಲ ಭಗವಂತ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಏನೋ ಒಂಥರ ಅದಕ್ಕೆ ಅಂದನೇ ಬಂದ್ಬಿಡುತ್ತೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾದಂತ ಅದರಲ್ಲಿ ಎಲ್ಲವೂ ಗ್ರೀನ್ ಕಲರ್ ಎಷ್ಟು ಕಾಂಬಿನೇಷನ್ ಚೆನ್ನಾಗಿ ಕಾಣ್ತಿದೆ ಅಂತ. ಇದನ್ನ ಸ್ವಲ್ಪ ಒಂದ್ 5 ನಿಮಿಷ ಬೇಗ ಬಿಟ್ಬಿಟ್ಟು ನೆಕ್ಸ್ಟ್ ಇಳ್ಕದೆ. ಪಕ್ಕದಲ್ಲಿ ಆಲೂಗೆಡ್ಡೆ ಬೇಯ್ತಿದೆ. ಇನ್ನು ಸೂರ್ಯೋದಯ ಆಗುವ ಸಮಯ ಆಗಿಲ್ಲ. ಶುಭ ಮುಂಜಾನೆ. ರೆಡಿಯಾದಂತ ಗೊಜ್ಜು, ಬೇಯಿಸಿಟ್ಟಿದಂತ ಆಲೂಗೆಡ್ಡೆನ ಸಪ್ರೇಟ್ ಇಟ್ಬಿಟ್ಟು ಎಷ್ಟು ಕೆಲಸ. ನಾವಿವತ್ತು ಮಾಡ್ತಾ ಇದೀವಿ ಕ್ಯಾಪ್ಸಿಕಮ್ ಪುದೀನ ಬಾತ್ ಸ್ನೇಹಿತರೆ. ನೋಡ್ಬೋದು, ಕ್ಯಾಪ್ಸಿಕಮ್ ಪುದೀನ ಬಾತ್ಗೆ ಏನೇನ್ ಸಾಮಗ್ರಿ ತಗೊಂಡಿದೀವಿ ಅಂದ್ರೆ, ಕ್ಯಾಪ್ಸಿಕಮ್ ತಗೊಂಡಿದ್ದೀವಿ, ಪುದೀನ ಸೊಪ್ಪು ತಗೊಂಡಿದ್ದೀವಿ, ಈರುಳ್ಳಿ, ಕಸ್ತೂರಿ ಮೆಂತ್ಯ, ಸೋಂಪು, ಚಕ್ಕೆ, ಲವಂಗ, ಅನಾನಸು ತಗೊಂಡಿದ್ದೀವಿ. ಈ ರೆಸಿಪಿ ಏನಾದ್ರು ಬೇಕು ಅಂದ್ರೆ ನಮ್ಮ ವಿಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿ, ನೆಕ್ಸ್ಟ್ ವಿಡಿಯೋನ ಮಾಡಾಕ್ತೀನಿ. ನೋಡ್ಬೋದು ಸ್ನೇಹಿತರೆ, ನಾವೀಗ ತಿಂಡಿಗೆ ರೆಡಿನ ಮಾಡ್ಕೊಳ್ತಾ ಇದೀವಿ.
ನಮ್ಮ ಸ್ನೇಹಿತರು ಯಾರೋ ಒಬ್ರು ಕಾಮೆಂಟ್ ಹಾಕಿದ್ರು, ಒಂದ್ ಇಡೀ ಉಪ್ಪನ್ನ ಹಾಕಿದ್ರೆ ಅದು ಜಾಸ್ತಿ ಆಗುತ್ತೆ ಅಂತ. ಸರ್, ನಮ್ ಕೈಲಿ ಅಳತೆ ಇರುತ್ತೆ ಸರ್. ನಾವು ಅದಕ್ಕೆ ಏನ್ ಮಾಡ್ತೀವಿ, ನಾವು ಕೈ ಅಳತೆಯಲ್ಲೇ ಹಾಕ್ತೀವಿ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿಲಿ ಹಾಕೊಳ್ಳಿ. ಯಾಕಂತಂದ್ರೆ ಕಡಿಮೆ ಇದ್ರು ಕೂಡ ಆಮೇಲೆ ನೀರು ಬೆಂದು ಅಕ್ಕಿ ಬೇಯ್ತಿರೋ ಟೈಮಲ್ಲಿ ಕೂಡ ಹಾಕೊಳ್ಬೋದು. ಈಗ ನಮ್ಗೆ ಅಂದ್ರೆ ಪ್ರತಿನಿತ್ಯ ಇದೇ ಕೆಲಸ ಮಾಡೋದ್ರಿಂದ ನಮ್ಗೆ ಅದೊಂದು ಐಡಿಯಾ ಇರುತ್ತೆ, ಇಷ್ಟು ಹಾಕ್ಬೇಕು ರುಚಿನ ಅಂತ. ಈಗ ನಾವು ರುಚಿ ಹಾಕಿದ್ದೀವಿ, ತಿರುಗ್ತೀವಿ.
ಕ್ಯಾಪ್ಸಿಕಮ್ನ ಇಷ್ಟಪಡೋರಿಗೆ ಈ ಬಾತು ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗುತ್ತಿದೆ ಅಂತ. ಎಲ್ಲರೂ ಚಳಿಗೆ ಮಲಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಸ್ನೇಹಿತರೆ. ಅಂಗಡಿ ಹತ್ರ ಯಾರೂ ಇಲ್ಲ, ಯಾರೂ ಇಲ್ಲ.
ನಮ್ಮ ಹೋಟೆಲಿನ ಬಾತ್ ಕೂಡ ದಮ್ಮಲ್ಲಿ ರೆಡಿ ಇದೆ. ಸೂರ್ಯೋದಯ ಕೂಡ ಆಗುತ್ತಿದೆ ಸ್ನೇಹಿತರೆ, ನೋಡ್ಬೋದು. ಆದ್ರೆ ಅಂಗಡಿ ಹತ್ರ ಇವತ್ತು ಜನ ಇಲ್ಲ, ಇಲ್ಲ, ಇಲ್ಲ. ಯಾಕೆ ಈ ರೀತಿ ಆಯ್ತು ಅನ್ನೋದು ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಬಿಸಿ ಬಿಸಿ ಬೋಂಡ ಹಾಕಿ ರೆಡಿ ಮಾಡೋರು ಕೂಡ ಜನ ಇಲ್ಲ, ಇಲ್ಲ, ಇಲ್ಲ. ಏನೋ ಇವತ್ತು ಸಮಸ್ಯೆ ಆಗಿದೆ, ಆಗಿದೆ, ಆಗಿದೆ.
ಹೌದಾ?
ಹೌದು.
ಓಕೆ.
ಹೌದು.
ಬೆಳಗಿನ ಜಾವ ಚಳಿ ಅನ್ಸುತ್ತೆ, ಅದಕ್ಕೆ ಕಸ್ಟಮರು ಯಾರೂ ಇಲ್ಲ. ನಾವು ಕೂಡ ದೇವರಿಗೆ ಒಂದು ದೋಸೆ ಹಾಕಿ ಎತ್ ಮಾಡ್ಕೋಣ ಅನ್ಕೊಂಡು ಮಾಡಿದೆ. ಕಲ್ಲು ಚೆನ್ನಾಗಿ ಜಾಸ್ತಿ ಕಾದೋಗದೆ. ಕಲ್ಲು ಚೆನ್ನಾಗಿ ಕಾದಾಗ ದೋಸೆ ಆರ್ಡ್ರುಗಳು ಬರಲ್ಲ, ಕಲ್ಲು ಕಾಯ್ದಿದಾಗ ದೋಸೆ ಆರ್ಡ್ರುಗಳು ಬರ್ತವೆ.
ಸಮಯದ ನಂತರ ಸ್ನೇಹಿತರೆ ಆರ್ಡರ್ಗಳು ಬರೋಕ್ಕೆ ಶುರುವಾದವು. ನೋಡ್ಬೋದು, ಖಾಲಿ ದೋಸೆ ಒಂದ್ ಕಡೆ, ಆಪಲ್ ಡಬಲ್ ರೋಸ್ಟ್. ಅಂಗಡಿಯ ಹೊರಗಣ ಚಿತ್ರ ನೋಡಿದ್ರೆ ಇವತ್ತು ಖಾಲಿ, ಖಾಲಿ, ಖಾಲಿ. ತುಂಬಾ ಬೇಸರ ಆಗುವಂತ ಸಮಯ ಸ್ನೇಹಿತರೆ ಇದು. ಮಾಡಿದಂತ ಪದಾರ್ಥಗಳು ಅಲ್ಲಲ್ಲೇ ಉಳಿದಿದೆ. ನೋಡ್ಬೋದು, ಯಾವ್ದಾದ್ರು ಪದಾರ್ಥಗಳನ್ನ ಓಪನ್ ಮಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಪದಾರ್ಥಗಳು ಉಳಿದಿದೆ. ನೋಡರಲ್ಲ ಸ್ನೇಹಿತರೆ, ಇವತ್ತಿನ ನಮ್ಮ ಹೋಟೆಲಿನ ಪರಿಸ್ಥಿತಿ ಯಾಕೆ ಈ ರೀತಿ ಆಯ್ತು, ಆಯ್ತು, ಆಯ್ತು. ಕೊನೆಗೆ ನಾವು ಕೂಡ ತಿಂಡಿ ತಿನ್ನುವ ಸಮಯ ಆಯ್ತು. ನಾವು ಕೂಡ ಇಡ್ಲಿನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೀವಿ. ಆ ನಂತರ ಆರ್ಡರ್ ಬಂದು ಆಪಲ್ ಡಬಲ್ ರೋಸ್ಟ್ ಒಂದು ಆರ್ಡರ್ ಕೇಳಿದ್ರು ಸ್ನೇಹಿತರು. ಅವ್ರಿಗೆ ರೈಸ್ ಜೊತೆಗೆ ಒಂದು ಆಪಲ್ ಡಬಲ್ ರೋಸ್ಟ್ ನ ಹಾಕೊಟ್ಟೆ. ನೋಡಿ ಸ್ನೇಹಿತರೆ, ನಮ್ಮ ಹೋಟೆಲ್ನ ಸ್ಪೆಷಲ್ ಆದಂತ ಖಾಲಿ ದೋಸೆನ ಯಾವ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಂತ. ಅದರ ಬಣ್ಣವನ್ನ ನೋಡಬಹುದು ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿ. ಇಂಥ ದೋಸೆನ ಇವತ್ತು ಯಾರು ತಿನ್ನಕ್ಕೆ ಬರ್ಲಿಲ್ಲ, ಬರ್ಲಿಲ್ಲ, ಬರ್ಲಿಲ್ಲ. ನೋಡ್ಬೋದು ಸ್ನೇಹಿತರೆ, ಎಂತ ಅದ್ಭುತವಾದಂತಹ ದೋಸೆಗಳು. ದುರ್ಯೋಧನ ಬರ್ತಾ ಇದಾರೆ, ನೋಡ್ಬೋದು ಸ್ನೇಹಿತರೆ. ಆಯ್ತು, ದುರ್ಯೋಧನ ಅವರೇ. ಸೂಪರ್. ಬನ್ನಿ, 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 ಒಳಗ್ ಬನ್ನಿ ಆರಾಮಾಗಿ. ಸಮಯ 9 ಗಂಟೆ 43 ನಿಮಿಷ ಆಗಿದೆ. ಐಟಮ್ ಎಲ್ಲ ಇಲ್ಲೇ ಉಳಿದಿದೆ.
ಎಲ್ಲ ಎಲ್ಲ ಉಳಿದಿದೆ. ಅಂಗಡಿ ಹತ್ರ ಖಾಲಿ ಖಾಲಿಯಾಗಿದೆ. ದೋಸೆ ಕಲ್ ಮೇಲೆ ಒಂದೇ ಒಂದು ದೋಸೆ ಬೇಯ್ತಿದೆ. ಯಾರ ಕಣ್ಣು, ಊರ ಕಣ್ಣು ಅನ್ನೋಂಗೆ ಯಾರ್ದೋ ಕಣ್ಣು ಬೀಳೋಗಿದೆ. ಊರ ಕಣ್ಣು, ಯಾರ ಕಣ್ಣು, ಮಾರಿ ಕಣ್ಣು, ಓರಿ ಕಣ್ಣು, ಯಾವ ಮಸಣೆ ಕಣ್ಣು ಬಿತ್ತಮ್ಮ.
ಏನೆಯಾ ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀಯಾ ಅಲ್ಲಿ?
ನೋಡಿ ಸ್ನೇಹಿತರೆ, ನಮ್ಮ ದಿನಚರಿಯಲ್ಲಿ ಇವತ್ತು ಯಾಕೋ ಖಾಲಿ ಖಾಲಿಯಾಗಿದೆ. ಜನಸಂದಣಿ ಅಂತೂ ತುಂಬಾನೇ ಇದಿರಲಿಲ್ಲ. ಫೈನಲ್ ಆಗಿ ಏನ್ ಮಾಡ್ತೀರಾ, ನಮ್ಮ ದಿನಚರಿನ ಮುಗಿಸ್ಬೇಕಲ್ವಾ? ಇವಕ್ಕೆಲ್ಲ ಒಂದು ವಿದಾಯನ ಹೇಳಿ ನಮ್ಮ ದಿನಚರಿಯನ್ನ ಮುಗಿಸೋಣ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಕ್ರೇಜಿಯಾಗೆ ಸಿಗೋಣ ಅಂತ ಇವತ್ತಿನ ದಿನಚರಿನ ಮುಗಿಸೋಕೆ ನಾನು ಫೈನಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ.
ಅಷ್ಟೇ.